ಹಾಯ್ ಹಾಯ್ ಎಲ್ಲರಿಗೂ ಹಾಯ್ ಹಾಯ್ ಹೇಳಿ. First like first hi ಯಾರ್ದು? ಬ್ಯಾಂಕ್ ಪ್ಯಾಂಥರ್ ಹಾಯ್ ಹೇಳಿದ್ದಾರೆ. ಹಾಯ್, ಊಟ ಆಯ್ತಾ? ನೀವು ಫಸ್ಟ್ ಹಾಯ್ ಹೇಳಿದ್ದೀರಾ, ಒಂದು ಲೈಕ್ ಕೊಟ್ಬಿಡಿ. ಆಯಿತು, ಲೈಕ್ ಇಲ್ಲ, ಸಪೋರ್ಟ್ ಮಾಡಿ. ಅದೇ ಥರ ಏನು ಸ್ಪೆಷಲ್ ಇವತ್ತು?
ಓಕೆ ಮೇಡಮ್ ಅಂತ ಹೇಳ್ತಿದ್ದಾರೆ. ಲೈಕ್ ಕೊಡ್ಲಿಕ್ಕಾ? ಲೈಕ್ ಕೊಡ್ಲಿಕ್ಕೇನಂತೆ? ಲೈಕ್ ಕೊಟ್ಬಿಟ್ಟು ಹೋಗಿಲ್ಲ ಇವ್ ನೋಡ್ತೀರವರು. ಅದೇ ಥರ ಕಮೆಂಟ್ಸ್ ಮಾಡಿ, ಸಪೋರ್ಟ್ ಮಾಡಿ ಚಾನಲ್ಗೆ. ಫಸ್ಟ್ ಲೈಕ್ ಇನ್ನೂ ಬಂದಿಲ್ಲ. ಯಾಕೆ ಲೈಕ್ ಮಾಡ್ಲಿಕ್ಕೆ ಇಷ್ಟೊಂದು ಕಂಜೂಸ್ ಮಾಡ್ತೀರಾ? ಒಂದು ಲೈಕ್ ಕೊಡಿ please. Like, like. First like ಯಾರ್ದು ಅವ್ರು ಕಮೆಂಟ್ ಮಾಡಿ, ಆಯಿತಾ? ಹಾಯ್ ಅಂತ ಕಮೆಂಟ್ ಮಾಡಿ. ಲೈಕು ಕಮೆಂಟ್ ಬರಲಿ ಬೇಗ ಬೇಗ. ಯಾಕೆ ಇಷ್ಟೊಂದು ಟೆನ್ಷನ್ ಮಾಡ್ತೀರಾ? ಇಷ್ಟೊಂದು ಎಂತ ಹೇಳೋದು, ಕಂಜೂಸ್ ಮಾಡ್ತೀರಾ? ಲೈಕ್ ಮಾಡಿ, ಕಮೆಂಟ್ಸ್ ಮಾಡಿ. ಫಸ್ಟ್ ಲೈಕ್ ಇನ್ನೂ ಬಂದಿಲ್ಲ. ಫಸ್ಟ್ ಲೈಕ್ ಯಾರ್ದು? ಯಾರ್ದು ಫಸ್ಟ್ ಲೈಕ್ ಕಮೆಂಟ್ಸ್ ಬರ್ತದೆ ನೋಡೋಣ. ಎಲ್ಲರದು ಊಟ ಆಯ್ತಾ? ಮತ್ತೆ ಏನು ಸಮಾಚಾರ? ಯಾವ ಊರಿಂದ ಮಾತಾಡ್ತಿದ್ದೀರಾ? ಇಲ್ಲಿ ಮಳೆ ಇದೆಯಾ, ಬಿಸಿಲಿದೆಯಾ? Support me. Okay, thank you. ಎಲ್ಲಿದೆ? ಲೈಕ್ ಮಾಡಿಬಿಟ್ಟು ಹೋಗಿ ಹೋಗೋರು, ನೋಡ್ತಾ ನೋಡ್ತಾ ಲೈಕ್ ಮಾಡಿಬಿಟ್ಟು ಹೋಗಿ. ಅಂಕೋಲನಾ? ಓಕೆ, ಅಲ್ಲಿ ಮಳೆ ಇದೆಯಾ? ಅಂಕೋಲ ಎಲ್ಲಿ ಬರ್ತದೆ ಹೇಳಿ? ಯಾವ ಕರ್ನಾಟಕದಲ್ಲೇ ಆದರೂ ಅಂಕೋಲ. ದಯವಿಟ್ಟು ಲೈಕ್ ಕಮೆಂಟ್ಸ್ ಮಾಡಿ, ಲೈಕ್ ಮಾಡಿ, ಲೈಕ್ ಮಾಡಿ. ಹೌದು ಅಂತ ಹೇಳ್ತಿದ್ದಾರೆ ಬ್ಲ್ಯಾಕ್ ಪ್ಯಾಂಥರ್, ಬ್ಲ್ಯಾಕ್ ಪ್ಯಾಂಥರ್. ನಿಮ್ಮ ನಿಜವಾದ ಹೆಸರು ಏನಪ್ಪ? ರಿಯಲ್ ನೇಮ್ ಏನು? ಉತ್ತರ ಕನ್ನಡ ಮೇಡಮ್. ಓಕೆ, ಉತ್ತರ ಕನ್ನಡ ಅಂಕೋಲಲ್ಲ. ಅಲ್ಲಿ ಹೆಂಗೆ ಇದೆ ವೆದರ್ ಎಲ್ಲ? ಮಳೆ ಇದೆಯಾ? ನಿಮ್ಮ ಅಂತ ಕೇಳ್ತಿದ್ದಾರೆ. ನಮ್ಮ ಊರು ಬಂದ್ಬಿಟ್ಟು ಕೇರಳ. ದಯವಿಟ್ಟು ಲೈಕ್ ಮಾಡಿ, ಕಮೆಂಟ್ಸ್ ಮಾಡಿ. ತುಂಬ ಮಳೆ ಮೇಡಮ್, ಇಲ್ಲೂ ಅಷ್ಟೇ. ಇಲ್ಲಿ ಸ್ವಲ್ಪ ಕಮ್ಮಿ ಇದೆ, ನೈಟೆಲ್ಲ ಮಳೆ ಇತ್ತು.
ചേച്ചിമാർ ചേട്ടന്മാരൊക്കെ വരൂ, ലൈക്ക് കമൻറ്റ്സ് ചെയ്യൂ. എവിടെ പോയി? റെഗുലർ വരുന്ന ആളൊന്നും വന്നില്ലല്ലോ. ಸುಮ್ಮನೆ ನೋಡೋದಲ್ಲಪ್ಪ, ಲೈಕ್ ಮಾಡಿ ಕಮೆಂಟ್ಸ್ ಮಾಡಿ. ಸುಮ್ಮನೆ ಯಾಕೆ ನೋಡ್ತೀರಾ? ಲೈಕ್ ಮಾಡಿಬಿಟ್ಟು ಹೋಗ್ಬೋದಲ್ಲ. ಲೈಕ್ ಕಮೆಂಟ್ ಕೊಡಲಿಕ್ಕೆ ಏನಂತೆ? ಹಾಯ್ ಹೇಳಿ. ಲೈಕ್ ಮಾಡೋರು ಹಾಯ್ ಹೇಳಬೇಕು. ಮತ್ತು ನಿಮಗೆ ಅಷ್ಟು ಚೆಂದ ಕನ್ನಡ ಮಾತಾಡ್ತೀರಾ? ಹೌದು, ಕನ್ನಡ ಗೊತ್ತು. ಕರ್ನಾಟಕದಲ್ಲಿ ಇದ್ದೆ ಸ್ವಲ್ಪ ವರ್ಷ, ಕೊಡಗಿನಲ್ಲಿ. ಬ್ಲ್ಯಾಕ್ ಪ್ಯಾಂಥರ್, ನಿಮ್ಮ ನೇಮೇ ಹೇಳಿಲ್ಲ. ಬೇಗ ಬೇಗ ಲೈಕ್ ಮಾಡ್ರಿ, ಕಮೆಂಟ್ಸ್ ಮಾಡ್ರಿ. മലയാളീസ് ഉണ്ടെങ്കിൽ ഒന്ന് ലൈക്ക് അടിക്കൂ, കമൻറ്റ്സ് ചെയ്യൂ, വർത്താനം പറയൂ. അതെന്തിനാ ഇങ്ങനെ വെറുതെ പോന്നേ? വെറുതെ നോക്കണ്ട. Yashu Gowda, what happen your eyebrow? ಐಬ್ರೋಗೆ ಏನಾಗಿಲ್ಲ, ಐಬ್ರೋಗೆ ಏನಾಗಿದೆ? ನಾನು ಹಂಗೇನೆ ಅದು, ಮಾತಾಡುವಾಗ ಹಂಗೆ. Yashugowda, please like and comment and subscribe my channel, okay? ಲೇಡಿನಾ ಜೆಂಟ್ಸಾ? Okay, best of luck madam ಅಂತ ಹೇಳ್ತಿದ್ದಾರೆ. Okay, thank you. ಬಾಯ್ ಬಾಯ್ನಾ? A boy, one like please. Where are you from? I am from Kerala.